Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸುಳ್ಳು ದಾಖಲೆಗಳನ್ನು ದಾಖಲಿಸಿಕೊಂಡು ಮಕ್ಕಳಿಗೆ ಮೋಸ ಮಾಡುತ್ತಿರುವ ರಾಯಲ್ ಶಿಕ್ಷಣ ಮಹಾವಿದ್ಯಾಲಯಕ್ಕೆ.
ನಮ್ದು ಎರಡು ವರ್ಷ ಆಯ್ತು ಸರ್ ಅಡ್ಮಿಷನ್ ಮಾಡಿಸಿ. ಇವಾಗ ಮಾರ್ಕ್ಸ್ ಕಾರ್ಡ್ ಕೇಳಕ್ ಹೋದ್ರೆ ಕೊಡ್ತಾನೆ ಇಲ್ಲ ಸರ್. ಎರಡು ವರ್ಷ ಫೀಸ್ ಕಟ್ಟಿ ಆಮೇಲೆ ಮಾರ್ಕ್ಸ್ ಕಾರ್ಡ್ ಕೊಡ್ತೀವಿ ಅಂತ ಅಂತಾರೆ. ನಾನು ಎಕ್ಸಾಮ್ಗೆ ಅಟೆಂಡ್ ಆಗಿಲ್ಲ, ನೀವು ಎಕ್ಸಾಮ್ ಬರ್ದಿಲ್ಲ ಅಂತ ಕೇಳಕ್ಕೆ ಫೀಸ್ ಕಟ್ಟಿದ್ದು ಒಂದು ರಿಸಿಪ್ಟ್ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ಸರ್.
ಫೀಸ್ ಕಟ್ಟೋದು ರಿಸಿಪ್ಟ್ ಕೊಟ್ಟಿಲ್ಲ.
ರಿಸಿಪ್ಟ್ ಕೂಡ ಕೊಟ್ಟಿಲ್ಲ ಸರ್.
ಏನ್ ಹೇಳ್ತಾ ಇದಾರಮ್ಮ?
ಇವಾಗ ನೀವು ಎರಡು ವರ್ಷ ಫೀಸ್ ಕಟ್ರಿ, ಮಾರ್ಕ್ಸ್ ಕಾರ್ಡ್ ಡಾಕ್ಯುಮೆಂಟ್ಸ್ ಒಯ್ಯಿರಿ ನಿಮ್ಮ ಅನ್ನಕತ್ತಾರೆ ಸರ್.
ಅಂದ್ರೆ ನೀವು ಕಟ್ಟಿಲ್ಲ ಅಂತ ಹೇಳ್ತಾ ಇದ್ರಾ ಫೀಸು?
ಹ್ಞೂ, ಈಗ ಒಂದು ಸೆಮ್ಮಿನ ಕಟ್ಟಿ ಸರ್ ಇಪ್ಪತ್ತೈದು ಸಾವಿರ.
ಹ್ಮ್.
ಇವಾಗ ಎರಡು ವರ್ಷದ್ದು ಕಂಪ್ಲೀಟ್ ಕಟ್ರಿ ಫೀಸ್, ಆಮೇಲೆ ಡಾಕ್ಯುಮೆಂಟ್ಸ್ ಒಯ್ಯಿರಿ ಅಂತ ಸರ್.
ಸರ್ ಕಾಲೇಜು ರಜೆ ಇದ್ದಿನ ಇದ್ದಿಲ್ಲ ಸರ್. ಕಾಲೇಜ್ ರಜೆ ಇದ್ದಿಲ್ಲ. ಡಾಕ್ಯುಮೆಂಟ್ಸ್ ಕೇಳಕ್ಕೆ ಬಂದರೆ ಅವರು ಕಾಲೇಜಲ್ಲಿ ಏನು ನಮ್ಮ ಕಾಲೇಜ್ ನಮ್ಮ ಇಷ್ಟ, ನಾವು ಯಾವಾಗಾದ್ರೂ ಓಪನ್ ಮಾಡ್ತೀವಿ, ಯಾವಾಗಾದ್ರೂ ಕ್ಲೋಸ್ ಮಾಡ್ತೀವಿ ಅಂತ ಹೇಳಿ ಸರ್. ಡಾಕ್ಯುಮೆಂಟ್ಸ್ ಸರ್ ಏನಾದ್ರು ಕೇಳಕ್ಕೆ ಬಂದರೆ ಅವರು ಕಾಲೇಜ್ ಬೀಗ ಹಾಕಿ ಒಳಗೆ ಹಾಕಿ ಬೀಗ ಹಾಕ್ಯಾರ ಸರ್. ಹೊರಗಡೆ ಬಿಡ್ತಾ ಇಲ್ಲ ಸರ್. ಕೇಳಿದ್ರೆ ನಾವು ಬಿಡ ನಾವು ಬಿಟ್ಟಾಗ ಹೊರಗೆ ಹೋಗಂತೇಳಿ ದೌರ್ಜನ್ಯ ಮಾಡ್ತಾರೆ ಸರ್.
ಅವ್ರು ಒಳಗ್ ಕರ್ಕೊಂಡೋಗಿ ಒಳಗ್ ಹೋಗ್ಬೇಕು, ಹೊರಗ್ ಬಿಟ್ಟ ಹೊರಗ್ ಬರ್ಬೇಕು.
ದೌರ್ಜನ್ಯ ಸರ್, ಟೋಟಲ್ ದೌರ್ಜನ್ಯ. ನಾವ್ ಏನೇ ಮಾಡಿದ್ರೆ ನಮ್ದು ನಮ್ದು ಇದರಲ್ಲಿ.
ಕೊಡ್ತಿಲ್ಲ ಸರ್. ಮೂರು ಸೆಮಿ ದುಡ್ಡು ಕಟ್ರಿ ಅಂತ ಕೇಳ್ತಾರೆ ಸರ್.
ಒಂದ್ ಸೆಮಿ ಕಟ್ರ?
ಒಂದು ಸೆಮಿ ಒಂದು ಸೆಮಿ ಕಟ್ಟಿವಿ ಸರ್.
ಹ್ಮ್.
फिर भी रिक्वेस्ट करे कि कंटिन्यू कर लो, लाइफ क्यों आपकी ये करके करके सर पे करे हैं मैम, इनकी यूनिवर्सिटी फीस भी सर पे करे। नहीं मेरे से नहीं होता करके बोलने से मैम सर यूनिवर्सिटी पे करके इनको कंटिन्यूशन में रखे मैडम। This last year इनका कंप्लीट हुआ मैडम, बट एग्जाम नहीं लिखे, हॉल टिकट आके कंपलसरी हम लोग ने अब जैसे सर बोले कि हर चीज को पैसे लगते, प्राइवेट कॉलेज तो हम लोगों को भी सैलरी देना मैम। अब इन लोगों का लॉस में है नहीं है बोलिए मैम आप।
ಇಲ್ಲಿ ಇದು ರಾಯಲ್ ಶಿಕ್ಷಣ ಮಹಾವಿದ್ಯಾಲಯ ಅಂತ ಹೇಳ್ಬಿಟ್ಟು ಇದೊಂದು ಬಿ ಎಡ್ ಕಾಲೇಜ್ ಸರ್. ಇದು ಇಲ್ಲಿ ಬಿ ಎಡ್ ಕಾಲೇಜ್ನಲ್ಲಿ ಪಾಪ ಇವರು ಹೆಣ್ಮಕ್ಳು ನಮ್ಮ ಗ್ರಾಮೀಣ ಪ್ರದೇಶದಿಂದ ಬಂದಿದಾರ. ಈಗ ಒಂದು ಇಬ್ರು ಮೂರು ಸ್ಟೂಡೆಂಟ್ಗೆ ಒಂದು ಅನ್ಯಾಯ ಆಗಿದೆ. ಏನಾಗಿದೆ ಅಂತಂದ್ರೆ, ಈ ಒಂದು ರಾಯಲ್ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಇವ್ರನ್ನ ಬಿ ಎಡ್ ಕಾಲೇಜಿಗೆ ಅಡ್ಮಿಷನ್ ಮಾಡ್ಕೊಂಡಾರ. ಅಂದ್ರೆ ಇವ್ರಿಗೆ ಏನ್ ಬಂದಿದಾರ, ವಿಚಾರಣೆ ಮಾಡ್ಕೊಂಡು ಹೋಗೋಣ ಅಂತ ಬಂದಿದಾರ. ಬಂದು ಇವ್ರು ಏನ್ ಮಾಡ್ತಾರ, ಒಂದು ಸಂದರ್ಶನಕ್ಕೆ ಬಂದಿರ್ತಾರ, ಯಾವ್ಯಾವ ಕಾಲೇಜ್ನಾಗ ಏನೇನು ಸವಲತ್ತಿದಾವೆ ಏನಿರ್ತ ಅಂತ. ಬಂದವ್ರನ್ನ ಏನ್ ಮಾಡಿದ್ದಾರೆ, ಸಂದರ್ಶನಕ್ಕೆ ಬಂದಾಗ ಇವ್ರು ಅಡ್ರೆಸ್ ಇವ್ರ ವಿಳಾಸ ಎಲ್ಲ ತಗೊಂಡ್ಬಿಟ್ಟು ಇವ್ರನ್ನ ಏನ್ ಮಾಡ್ತಾರ, ಏಕಾಏಕಿ ಇಲ್ಲ ನೀವು ಎಲ್ಲ ಸೀಟ್ ಎಲ್ಲ ಫುಲ್ ಆಗ್ಬಿಡ್ತಾವ, ಜಲ್ದಿ ನೀವು ಅಡ್ಮಿಷನ್ ಮಾಡ್ಸ್ರಿ ಅಂತ ಹೇಳ್ಬಿಟ್ಟು ಇವ್ರಿಗೆ ಅಡ್ಮಿಷನ್ ಮಾಡ್ಕೊಂಡಾರ. ಆಮೇಲೆ ನೋಡ್ರಿ, ಯಾವ್ದು ಅಡ್ಮಿಷನ್ ಆಗೇ ಇಲ್ಲ, ಬೇರೆ ಇಲ್ಲಿ ಫುಲ್ಲೇ ಆಗಿಲ್ಲ ಮಕ್ಕಳದು. ಆಮೇಲೆ ಅಮೌಂಟ್ ಒಂದೇ ಕಟ್ಸ್ಕೊಂಡಾರ. ಇವ್ರ ಅಮೌಂಟ್ ಎರಡ್ ಮೂರು ತಿಂಗಳು ಮುಂಚಿತ ಹಣ ಕಟ್ಸ್ಕೊಂಡಾರ. ಅಲ್ಲಿ ಯೂನಿವರ್ಸಿಟಿಗೆ ಅಲ್ಲಿ ಶುಲ್ಕ ತುಂಬಿಲ್ಲ. ಎಲ್ಲ ಮೋಸ. ನಮಗೆ ಅನುಮಾನ ಬರ್ತ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಆರ್ ಟಿ ಐನಾಗ ಹಾಕಿ ನಾವು ಅದನ್ನ ಮಾಹಿತಿ ತಗೊಂಡ್ಕೊಳ್ತೀವಿ. ಈಗ ಈ ಮಕ್ಕಳಿಗೆ ಏನಿದೆ ಸರ್ ಅಂದ್ರೆ, ಇವರೆಲ್ಲ ತುಂಬಾ ತೊಂದರೆ ಆಗಿದೆ. ಯಾಕಂದ್ರೆ ಆರೋಗ್ಯ ಅವ್ರ ತಂದೆ ತಾಯಿಗೆ ಹುಷಾರಿಲ್ಲ, ನಮಗೆ ಬೇಡವೇ ಬೇಡ, ನಮ್ಗೆ ನಾವು ಬಿ ಎಡ್ ಮಾಡೋದೇ ಇಲ್ಲ, ನಾವು ನಮ್ದು ಟಿ ಸಿ ಮಾರ್ಕ್ಸ್ ಕಾರ್ಡು ನಮ್ಮ ದಾಖಲೆಗಳನ್ನ ಕೊಟ್ಬಿಟ್ರೆ ಸಾಕು, ಆ ಒಂದ್ ವರ್ಷದ ಬೇಕಾದ್ರೆ ಅದು ಫೀಸ್ ತಗೊಂಡ್ಬಿಡ್ಲಿ, ನಮಗೆ ಬೇಡ ಬೇಡ ಅಂತ ಹೇಳ್ಬಿಟ್ಟು ಸುಮಾರು ಒಂದು ವರ್ಷಗಳ ನನ್ ಒಂದು ವರ್ಷಗಳಿಂದ ಈ ಎರಡು ವರ್ಷಗಳಿಂದ ಈ ಕಾಲೇಜ್ ಪ್ರಿನ್ಸಿಪಲ್ಗೆ ಬಂದು ಮನವಿ ಮಾಡ್ಕೊಂಡು ಬರಹ ಕೊಟ್ಟು ಕೈಕಾಲು ಅವ್ರ ತಂದೆ ತಾಯಿ ಕೈಕಾಲು ಹಿಡ್ಕೊಂಡು ಬೇಡ ನಮ್ಗೆ ಅಂತೇಳಿ ಹೇಳಿದ್ರು ಸಹ ಯಾವುದಕ್ಕೂ ಕೂಡ ಅವರು ಕ್ಯಾರೆ ಅಂದಿಲ್ಲ, ಯಾವುದಕ್ಕೂ ಕೂಡ ಕ್ಯಾರೆ ಅಂದಿಲ್ಲ. ಇವತ್ತು ನಮ್ಗೆ ಮಾಹಿತಿ ತಿಳಿತು ಸರ್, ಅವರ ಪೇರ ಸ್ಟೂಡೆಂಟ್ ಪೇರೆಂಟ್ಸ್ ಅವ್ರು ನಮ್ಗೆ ಮಾಹಿತಿ ಕೊಟ್ಟರು ಸರ್, ಒಂದ್ ನ್ಯಾಯ ಬೇಕು, ಈ ತರ ಎಲ್ಲ ಅನ್ಯಾಯ ನಡೀತಾ ಇದೆ, ಈ ಒಂದು ರಾಯಲ್ ಶಿಕ್ಷಣ ಮಹಾವಿದ್ಯಾಲಯದಿಂದ ನಮ್ಗೆ ತುಂಬಾ ಅನ್ಯಾಯ ಆಗ್ತಾ ಇದೆ, ಹಾಗಾಗಿ ನಮ್ಗೆ ನ್ಯಾಯ ಕೊಡಿಸಿರಿ ಸರ್ ಅಂತೇಳಿ ಹೇಳಿದ್ಕೋಸ್ಕರ ನಾವು ಬಂದ್ಬಿಟ್ಟು ಅವರ ಸಂಬಂಧಪಟ್ಟ ಪ್ರಿನ್ಸಿಪಲ್ ಯಾರು ಇಲ್ಲ, ಅವ್ರು ಯಾರೋ ಅವರ ಸಹಪಾಠಿಗಳು ಇದಾರ, ಅವ್ರಿಗೇನು ಗೊತ್ತಿಲ್ಲ. ಈ ಮನುಷ್ಯ ಇದನ್ನೇ ಒಂದು ವ್ಯವಹಾರ ಮಾಡ್ಕೊಂಡ್ಬಿಟ್ಟಾನ. ಇಲ್ಲಿ ಇದಕ್ಕೆ ಪ್ರಾಮಾಣಿಕವಾಗಿದ್ರೆ, ಇವತ್ತ ಕಾಲೇಜಿನ ಪ್ರಾಮಾಣಿಕವಾಗಿ ಕಾನೂನು ಕಾನೂನುಬದ್ಧವಾಗಿ ನಡೆಸ್ತಿದ್ದ ಆಗಿದ್ರೆ ಇವತ್ತು ಯಾವುದೇ ಸಮಸ್ಯೆ ಇರ್ಲಿ ಬಂದು ನೇರವಾಗಿ ಬಂದ್ಬಿಟ್ಟು ಆತ ಬಗೆಹರಿಸ್ಕೊಡ್ಬೋದು. ಇವ್ರು ಏನೇನೋ ನ್ಯಾಯ ಕೇಳಕ್ ಬಂದಾಗ ಹಿಂದ್ಲು ಡೋರಿಂದನ ತಪ್ಸ್ಕೊಂಡು ಓಡೋಗ್ತಾನಂತೆ, ರಾಜಕಾರಣ ರಾಜಕಾರಣ ಹೇಳ್ಕೊಂಡು ಓಡಾಡ್ತಾನಂತೆ. ಏಯ್ ನಂದು ನನಗೆ ಎಲ್ಲ ಗೊತ್ತು, ನನಗೆ ನನಗೆ ರಾಜಕೀಯ ಇದೆ, ಎಲ್ಲ ನಾನು ರಾಜಕೀಯದೇ ತಿರುಗಾಡ್ತಾ ಇದ್ದೀನಿ, ಕಾನೂನು ಗೊತ್ತೈತೆ, ಅವ್ನು ಯಾವನ್ ಏನ್ ಮಾಡ್ಕಂತಾನೆ ಮಾಡ್ಕೊಳ್ಳಿ, ನನಗೂ ಎಲ್ಲ ಗೊತ್ತೈತೆ, ಅದ್ ಏನ್ ಮಾಡ್ತಾನೆ ಮಾಡ್ಲಿ, ಇಲ್ಲ ಅವ್ರು ಮೂರು ವರ್ಷದ ಫೀಸ್ ಕಟ್ಲಿ, ನಾವು ಸರ್ಟಿಫಿಕೇಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇದು ಅನ್ಯಾಯ. ಕಾನೂನಾತ್ಮಕವಾಗಿ ಅದ್ ಏನ್ ಮಾಡ್ಬೇಕು ಅವರಿಗೆ ಅವರಿಗೆ ನ್ಯಾಯ ಮಾಡ್ಕೊಡಿ. ಇವಾಗ ಯೂನಿವರ್ಸಿಟಿ ಐತೆ, ಇವನೇ ಸುಪೀರಿಯರ್ ಅಲ್ಲ, ಯೂನಿವರ್ಸಿಟಿಯವರು ಕೂಡ ಸುಳ್ಳು ಹೇಳ್ತಾ ಇದ್ದಾರೆ, ಅವರು ಕೂಡ ಇವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಹಾಗಾಗಿ ನಾವು ಬಹಳಷ್ಟು ಬೆಳಿಗ್ಗಿಂದ ಅವ್ರಿಗೆ ಅವರ ಕಾಲೇಜು ಸಹ ಸಹಪಾಠಿಗಳನ್ನ ನಾವು ಮನವಿ ಮಾಡ್ಕೊಂಡಿವಿ. ನೋಡಿ ಮೇಡಮ್, ದಯವಿಟ್ಟು ಬೇಡ, ಒಂದ್ ವರ್ಷ ತಗೊಂಡ್ಬಿಡ್ರಿ, ನಾವು ಇವ್ರಿಗೆ ಕನ್ವಿನ್ಸ್ ಮಾಡಿವಿ, ಒಂದ್ ವರ್ಷದ ಆಗ್ಲಿ ಬಿಡಮ್ಮ, ಹಾಳಾಗೋಗ್ಲಿ, ಒಂದ್ ವರ್ಷದ ತಿಂದ್ರೆ ತಿಂತಾರ, ಇನ್ ಎರಡು ವರ್ಷದ ಕಟ್ಟಕ್ಕಾಗಲ್ಲ, ಅವರ ಮೂಲ ದಾಖಲೆಗಳು ಏನಿದೆ ಕೊಡಿ ಅಂತಂದ್ರೆ ಅವ್ರು ಅದೇ ಹಠವ ಹಠಮಾರಿತನ ಧೋರಣೆಗಳನ್ನೇ ಮಾಡ್ತಾ ಇದ್ದಾರೆ. ಬೇಸತ್ತು ತುಂಬಾ ನೋವಾಗಿ ಈ ಮಕ್ಕಳಿಗೆ ಆಗಿರ್ತಕ್ಕಂಥ ಅನ್ಯಾಯನ ಕಂಡ್ಬಿಟ್ಟು ನಾವು ಸಂಘಟಕರು ಇವರಿಗೆ ಬೆಂಬಲಿಸ್ಬೇಕಂತ ಹೇಳ್ಬಿಟ್ಟು ಒಂದ್ ಅರ್ಧ ಗಂಟೆ ಮುಂಚೆ ನಾವು ರಸ್ತೆ ತಡೆ ಮಾಡಿವಿ. ಆಮೇಲೆ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಸಾಹೇಬ್ರು ಅದಕ್ಕೆ ಏನ್ ಹೇಳಿರಿಲ್ಲ, ಅದು ಕಾನೂನು ಪರವಾಗಿ ಇದಾಗುತ್ತೆ, ದಯವಿಟ್ಟು ಪಕ್ಕದಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ರಿ, ನಿಮ್ಗೆ ನಿಮ್ ಪರವಾಗಿ ನಾವು ಇರ್ತೀವಿ ಅಂತ ಹೇಳ್ಬಿಟ್ಟು ಅವರು ನಮ್ಗೆ ಒಂದು ಸೂಚನೆ ಕೊಟ್ಟಿದ್ದಾರೆ. ನಾವು ಮಾಧ್ಯಮದ ಮುಖಾಂತರ ಹೇಳೋದಿಷ್ಟೇ, ದಯವಿಟ್ಟು ಇಂಥ ಏನು ಇದು ರಾಯಲ್ ಶಿಕ್ಷಣ ಮಹಾವಿದ್ಯಾಲಯ Ballari ಜಿಲ್ಲೆನಲ್ಲಿ ಇಂಥವು ಅನಧಿಕೃತವಾಗಿ ಲಕ್ಷಾಂತರ ಕಾಲೇಜ್ಗಳು ನಾವು ಬಿ ಎಡ್ ಮಾಡ್ಕೊಡ್ತೀವಿ, ಸಿ ಪಿ ಎಡ್ ಮಾಡ್ಕೊಡ್ತೀವಿ, ಈ ಡಿ ಎಡ್ ಮಾಡ್ಕೊಡ್ತೀವಿ, ಬೇರೆ ಬೇರೆ ತರಬೇತಿ ವೃತ್ತಿ ಇವನ್ನ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಂಥ ಕಾಲೇಜ್ಗಳು ಈ ರಾಜಕೀಯದವ್ರನ್ನ ಪ್ರೇರಣೆಯಿಂದ ಅನಧಿಕೃತವಾಗಿ ಈ ಶಿಕ್ಷಣ ಸಂಸ್ಥೆಯವರು ಕೂಡ ಹಂಗೆ ಇದ್ದಾರೆ. ಯಾರು ದುಡ್ಡು ಕೊಡ್ತಾರೋ ಅವರಿಗೆ ಅನಧಿಕೃತವಾಗಿ ಅವ್ರಿಗೆ ಇಂಥ ಕಾಲೇಜ್ಗಳೆಲ್ಲ ಓಪನ್ ಮಾಡಿಕೊಟ್ಟು ಆ ಕಾನೂನಾತ್ಮಕವಾದ ಆಡಳಿತ ಶಿಕ್ಷಣ ಆಡಳಿತ ಮಂಡಳಿ ಇವ್ರನ್ನ ಸರಿಯಾದ ರೀತಿಯಿಂದ ನಿರ್ವಹಣೆ ಮಾಡ್ದೇನೆ ಇಂಥ ಮಕ್ಕಳ ಒಂದು ಜೀವನ ಭವಿಷ್ಯತ್ತನ್ನ ಆಟ ಆಡ್ತಾ ಇದ್ದಾರೆ, ಇವರ ಜೀವನವನ್ನ ಹಾಳು ಮಾಡ್ತಾ ಇದ್ದಾರೆ. ಇಂಥ ಈ ರಾಯಲ್ ಶಿಕ್ಷಣ ಮಹಾವಿದ್ಯಾಲಯ ಅಂತವ್ರ ಮೇಲೆ, ಅವರ ಆಡಳಿತ ಮಂಡಳಿ ಮೇಲೆ ಕಾನೂನಾತ್ಮಕ ಕ್ರಮವನ್ನು ತೆಗೆದುಕೊಂಡು ಇವ್ರಿಗೆ.
ಮಂಜುಳಾ ಅಂತಂದೇಳಿ ಇಲ್ಲಿ ಒಬ್ಬ ತಳ ಸಮುದಾಯದ ಎಸ್ ಸಿ ಒಬ್ಬ ವಿದ್ಯಾರ್ಥಿನಿಗೆ ಅಡ್ಮಿಷನ್ ಖಾಲಿ ಆಗಿದಾವ ಅಂತಂದೇಳಿ ಇಪ್ಪತ್ತು ಸಾವಿರ ಇರೋಂಥ ಫೀಸನ್ನ ಖಾಲಿ ಆಗಿದಾವ, ಅರ್ಜೆಂಟ್ ಆಗಿ ಕಟ್ರಿ ಅಂತಂದೇಳಿ ಅವರು ಸುಳ್ಳು ಮಾಹಿತಿ ಕೊಟ್ಟು ಮೂವತ್ತು ಸಾವಿರ ರೂಪಾಯಿ ಹಣ ಕಟ್ಸ್ಕೊಂಡಿದ್ದಾರೆ. ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಸ್ಕೊಂಡಾರ. ಇಪ್ಪತ್ತು ಸಾವಿರ ಇರೋದನ್ನ ಐದು ಸಾವಿರ ರೂಪಾಯಿ ಜಾಸ್ತಿ ಕಟ್ಸ್ಕೊಂಡಾರ. ಈಗ ಅದಕ್ಕೆ ಇವರು ಮಾಹಿತಿ ಕೊಡ್ಬೇಕು. ನಂತರ ಮಂಜುಳಾ ಪವಿತ್ರ ಡಿ ಸಿ ಅಂತಂದೇಳಿ ಆಯಮ್ಮ ಪಾಪ, ಯಾಕಂದ್ರೆ ಗ್ರಾಮ ಇವರು ಒಬ್ಬ ಆ, ಏನು ಆ, ಅಲ್ಲ, ಈ ಇವರು ಬ್ಯಾಕ್ವರ್ಡ್ ಕಮ್ಯುನಿಟಿ ಹಿಂದುಳಿದ ವರ್ಗದ ಒಂದು ಡಿ ವಿದ್ಯಾರ್ಥಿ ಕೂಡ ಆ, ನಲವತ್ತು ಐದು ಸಾವಿರ ರೂಪಾಯಿ ನಲವತ್ತೈದು ಸಾವಿರ ರೂಪಾಯಿ ಆ, ಕ- ಹಣ ಕಟ್ಸ್ಕೊಂಡಾರ. ಆದ್ರೆ ಇವರಿಗೆ ಇ ಎಂ ಎಂಟು ದಿನ ಆಗೈತೆ ಅಷ್ಟೇ, ಏನು ಇದನ್ನ ಮಾಡ್ಕೊಂಡು, ಆದ್ರೆ ಅಡ್ಮಿಷನ್ ಮಾಡ್ಕೊಂಡು ಅಡ್ಮಿಷನ್ ಮಾಡಿಸ್ಕೊಂಡು ಎಂಟು ದಿನ ಆದ್ರೆ ನಮಗೆ ಮನೆಯಾಗ ಅನಾನುಕೂಲದ ವತಿ ಅನಾನುಕೂಲ ಇರೋದ್ ಕಾರಣ ನಮಗೆ ವಾಪಸ್ ಕೊಡಿ. ಆ, ಇವ್ರದ್ದು ಯಾವುದೇ ರೀತಿಯಾಗಿ ಅಡ್ಮಿಷನ್ ಅಲ್ಲಿ ಹೋಗಿ ಆ, ನಮ್ಮ ಯೂನಿವರ್ಸಿಟಿಯಲ್ಲಿ ಹೋಗಿ ಮಾಹಿತಿ ತಿಳ್ಕೊಂಡಾಗ ಅಡ್ಮಿಷನ್ ಆಗಿಲ್ಲ ಅನ್ನೋದು ಇವರು ಹೆಸರಿನಿಂದ ಅಲ್ಲಿ ಬಂದಿರೋದಿಲ್ಲ. ಅದಕ್ಕಾಗಿ ಬಂದು ವಾಪಸ್ ಕೇಳಿದ್ರೆ ಕೊಡೋದಿಲ್ಲ ಅಂತಂದೇಳಿ ಇಲ್ಲಿ ಆ, ಯಾವ್ದು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗ್ಲಿ ಯಾರು ಬಂದು ಇಲ್ಲಿ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಸುಮ್ಮನೆ ಒಂದೂವರೆ ತಿಂಗಳಿಂದ ಅಡ್ಡಾಡಿಸ್ತಾ ಇದಾರೆ. ಈಗ ಇಲ್ಲಿಂದ ಹೋಗಿ ಬರೋದಕ್ಕೆ ಅವ್ರಿಗೆ ಚಾರ್ಜಿ ಬಹಳ ದುಪ್ಪಟ್ಟಿ ಆ- ಆಗಿರ್ತದೆ. ಈಗ ಯಾ- ಯಾಕಂದ್ರೆ ಅಲ್ಲಿ ವ್ಯವಸ್ಥೆ ಇಲ್ಲ, ಬಸ್ಸಿನ ವ್ಯವಸ್ಥೆ ಇಲ್ಲ ಅಲ್ಲಿಂದ ಬರೋದಕ್ಕೆ ಹೋಗೋದಕ್ಕೆ. ಇವರಿಗೆ ತುಂಬಾ ಬ- ತೊಂದರೆ ಕೊಡ್ತಾ ಇದಾರೆ. ಇವರಿಗೆ ನ್ಯಾಯ ಆಗ್ಬೇಕು. ನ್ಯಾಯ ಆಗೋವರೆಗೂ ನಮ್ಮ ಅಹಿಂದ ಸಂಘಟನೆ ವತಿಯಿಂದ ಇವ್ರನ್ನ ಈ- ಈ ಇದೇನು ಸಂಸ್ಥೆ ನಡೆದು ವಿದ್ಯಾಸಂಸ್ಥೆ ನಡೆಸ್ತದಾರಲ್ಲ, ರಾಯಲ್ ವಿದ್ಯಾಸಂಸ್ಥೆ, ಅದನ್ನ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ನಾವು ಮಾಹಿತಿ ತಗೊಂಡು ಇಂಥ ಯಾಕಂತಂದ್ರೆ ಇಂಥ ಬೋಗಸ್ ವಿದ್ಯಾಸಂಸ್ಥೆಗಳು ನಡೆಸೋದಕ್ಕೆ ಅರ್ಹರಲ್ಲ.
ರಾಯಲ್ ರಾಯಲ್ ಶಿಕ್ಷಣ
ಯಾಕಂತಂದ್ರೆ ಇವರು ನೇರವಾಗಿ ಇವ್ರನ್ನ ಆ, ಕೊಳ್ಳೆ ಈ ವಿದ್ಯಾರ್ಥಿಗಳನ್ನ ಎ- ಪಾಪ S C S T communi backward community ಒಬ್ಬ ವಿದ್ಯಾರ್ಥಿಗಳನ್ನ ಕೊಳ್ಳೆ ಹೊಡೆಯಂತ ಕೆಲಸ ಆಗ್ತೈತೆ. ಇಂಥ ವಿದ್ಯಾಸಂಸ್ಥೆ ಮೇಲೆ ಆ, ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳೋವರೆಗೂ ನಮ್ಮ ಹೋರಾಟ ನಡೆಸುವಂತಂದೇಳಿ ಆ, ಹೇಳ್ತಾ ಇದೀನಿ. ಮಾಧ್ಯಮದ ಮೂಲಕ ಅವರಿಗೆ ತಿಳಿಯ ತಿಳಿಪಡಿಸುತ್ತಾನೆ. ಈ ಈ ಇಂಥ ವಿಚಾರವಾಗಿ ಬಂದಂತ ಇಂಥ ವಿಚಾರಕ್ಕೆ ಸುದ್ದಿ ಮಾಡಲು ಬಂದಂತ ನಿಮ್ಮ ಪತ್ರಕರ್ತರಿಗೆ, ಮಾಧ್ಯಮ ಮಿತ್ರರಿಗೆ ಕೂಡ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಅಹಿಂದ. ಬಟ್ಟಿಯೇರಿ ಸ್ವಾಮಿ, ಆ, ಕಲ್ಯಾಣ ಕರ್ನಾಟಕ ವಿಭಾಗೀಯ ಅಧ್ಯಕ್ಷರು, ಅಹಿಂದ.
ಅಹಿಂದ.
ಅಷ್ಟಿಂದ
ರಾಯಲ್ ಬಿ ಟೆಕ್ ಕಾಲೇಜಲ್ಲಿ ಇಲ್ಲಿ ಕಾಲೇಜಿಗೆ ಬಂದಿರೋ ಹುಡುಗರಿಗೆ ಒಂದು ವ್ಯವಸ್ಥೆ ಇಲ್ಲ. ಆಮೇಲೆ ಧಮಕಿ ಹಾಕ್ತಾರೆ. ಒಳಗೆ ಮಾರ್ಕ್ಸ್ ಕಾರ್ಡ್ ಕೇಳೋಕೆ ಹೋದರೆ ಅವ್ರಿಗೆ ಏನಂತಂದರೆ, ಇಲ್ಲ ನಾವು ಕೊಡಲ್ಲ, ಫೀಸ್ ಟೋಟಲ್ ಅಮೌಂಟ್ ಕಟ್ಟಿದ್ರೆ ಕೊಡ್ತೀವಿ, ತ್ರೀ ಸಮ್ದು ಕಟ್ಟಿರಿ, ಮೂರು ನಾಲ್ಕು ಸಮ್ದು ಕಟ್ಟಿರಿ, ಇವೆಲ್ಲ ಕಟ್ಟಿದ ಮೇಲೆ ನಾವು ಕೊಡ್ತೀವಿ ಅಂತೇಳಿ ಅದೊಂದು ಸ್ವಲ್ಪ ಟಾರ್ಚರ್ ಮಾಡ್ತಿದ್ದಾರೆ. ಮತ್ತು ಫೀಸ್ ಕಟ್ಟಿ ಆಮೇಲೆ ನಾವು ಕಾಲೇಜಿಗೆ ಬರಲ್ಲ ಅಂದ್ರೂ ಅವ್ರಿಗೆ ತಾಯಿಗೆ ಕಾಲು ಮುರಿತಂದ್ರೂ ಅವ್ರಿಗೂ ಇವಾಗ ಕೊಡ್ತಾರೆ. ಕಾಲು ಹಿಡ್ಕೊಂಡ್ರು ಏನೋ ಅವ್ರ ಬೇಡಿಕೆಗಳನ್ನು ನಡೀತಿಲ್ಲ ಅವ್ರಿಗೆ. ಇಲ್ಲ ಅವ್ರ ಮೇಲೆ ಡಾಮಿನೇಷನ್ ಮಾಡ್ತಿದ್ದಾರೆ. ಇಲ್ಲ ಕೊಡ್ತೀವಿ ಅಂತ ಲೆಟ್ರ್ ಒಪ್ಕೊಂಡು ಆಮೇಲೆ ನಾವು ಕೊಡಲ್ಲ ಅಂತ ಹೇಳಿ ಮತ್ತೆ ಲೆಟ್ರ್ ಕಳ್ಸಿದ್ದಾರೆ ಅವರು
ಧಮಕಿ ಯಾರು ಹಾಕ್ತಾರೆ ಮೇಡಮ್?
ಪ್ರಿನ್ಸಿಪಲ್ ಅವರು ಮತ್ತು ಬಿ ಅವರು ಕಾಲೇಜ್ ವತಿಯಿಂದ ಅವರು ಕಮಿಟಿಯವರು.
ಕಮ್ಮಿನ ಅಂತೇಳಿ. ಮತ್ತು ಆಮೇಲೆ ಕೇಳಕ್ಕೆ ಬಂದು ಹುಡುಗರು ಒಳಗೆ ಹಾಕಿ ಬಂದಿಖಾನೆ ಮಾಡ್ತಾರೆ. ಸಪೋರ್ಟಿಂಗ್ ಇಲ್ಲ ಹುಡುಗರಿಗೊಂದು ಇದಿಲ್ಲ. ಏನೇ ಮಾತಾಡಿದ್ರು ಅವ್ರದ್ದೇ ನಡೀತೈತಿ ಇಲ್ಲಿ. ಒಬ್ಬರ ಮೇಲೆ ಒಬ್ಬರು, ಅವ್ರು ಏನೇ ಕೇಳಕ್ ಬಂದ್ರೆ ಅವ್ರ ಮೇಲೆ ಇವ್ರು, ಇವ್ರ ಮೇಲೆ ಅವ್ರು, ಬರೀ ಇದೇ ಹೇಳ್ತಾರೆ ಅವರು. ಬೇರೆ ಏನು ಇದು ಇದು ಕೊಡ್ತಾ ಇಲ್ಲ ಇವರು. ಮಕ್ಕಳಿಗೆ ಭಾಳ ಸಫರ್, ಒಳಗೆ ಎಲ್ಲ ಇದಾಗ್ತಾರೆ. ಕೆಲವೊಬ್ರು ಹೊರಗೆ ಬರ ಬರ್ತಾ ಇಲ್ಲ. ಅವ್ರಿಗೆ ಅನ್ಯಾಯ ಆಗ್ತಿದ್ರು ಅವ್ರು ಏನು ಹೊರಗೆ ಗೊತ್ತಾಗ್ತಿಲ್ಲ ಅಷ್ಟೇ. ಎಕ್ಸಾಮ್ ಬರ್ದಿಲ್ಲ ಅಂದ್ರೆ ಪಾಸ್ ಮಾಡ್ತಿದ್ದಾರೆ. ಎಕ್ಸಾಮ್ ಬರ್ದಿಲ್ಲ ಅಂದ್ರೆ ಪಾಸ್.
ಏನು
ಕಾಲೇಜ್ಗೆ ಬಂದಿಲ್ಲ ಸರ್, ಒಂದು ತಿಂಗಳಲ್ಲಿ ಬಂದಿಲ್ಲ ಸರ್.
ಯಾಕೆ ಕರ್ಕೊಳ್ತಾ ಇಲ್ಲ ಅಂತನಾ?
ಇಲ್ಲ ಸರ್, ನಮ್ಗೆ ಅಮೌಂಟ್ ಕಟ್ಟೋದಾಗ್ಲಿಲ್ಲ ಸರ್, ಅಷ್ಟೊಂದು ಬಡವರು ಅದೀವಿ ಸರ್ ನಾವು.
ಈಗ ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಸರ್, ಅವರು ನಮಗೆ ಕಟ್ಟಕ್ಕಾಗಲ್ಲ, ನಮಗೆ ಫೀಸ್ ಕಟ್ಟಕ್ಕಾಗಲ್ಲ, ಕಡಿಮೆ ಮಾಡ್ಕೊಂಡ್ರು ರಿಕ್ವೆಸ್ಟಿಂಗ್ ಇಲ್ಲ, ಅವರು ಕಡಿಮೆ ಮಾಡ್ಕೊಳಂಗಿಲ್ಲ.
ಕಟ್ಟೋಕ್ಕಾಗಲ್ಲ ಅಂತ.
ಆದ್ರೂ ನಾವು ಫೀ ಇಲ್ಲ ಪಾಸ್ ಮಾಡಿದ್ವಿ ನಾವು ನಾವು ಡಾಕ್ಯುಮೆಂಟ್ ಎಲ್ಲ ಪಾಸ್ ಆಗಿದ್ರೆ ತ್ರೀ ಸಂಸ್ಥೆ ಏನು ಅಮೌಂಟ್ ಇದೆ ಕಟ್ಕೊಂಡು ಮತ್ತೆ ತಗೊಳ್ಳೋ ಡಾಕ್ಯುಮೆಂಟ್. ಅದಕ್ಕೂ ಇದು ಪೂರ ಅಮೌಂಟ್ ಅವ್ರ ಹತ್ರ ಇದ್ರೆ ಅವರೇ ಕಾಲೇಜಿಗೆ ಹಾಕ್ತಾರಲ್ಲ, ಕಾಲೇಜಿಗೆ ಇಲ್ಲ ಅಂದ್ರೆ ಅವ್ರು ಪರವಾಗಿಲ್ಲ ಅಂತ ಅವ್ರ ಡಾಕ್ಯುಮೆಂಟ್ಸು ಕೊಡಲ್ಲ. ನೀವು ಎಲ್ಲಿ ಹೋಗ್ತೀರಿ ಹೋಗ್ರಿ, ಕೋರ್ಟಿಗೆ ಹೋಗ್ತೀರಾ ಎಲ್ಲಿ ಹೋಗ್ತೀರಿ ಹೋಗ್ರಿ ಅಂತ ನಮಗೆ ಧಮಕಿ ಹಾಕ್ಯಾರ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.